ನ್ಯೂಸ್ ಮಾಡಿ ಹಾಕ್ಬಿಡ್ತಾರೆ ಹಾಗೆ. ಒಳ್ಳೆ ಸುದ್ದಿ.
ಸರ್ ನಮಸ್ಕಾರ.
ನಮಸ್ತೆ.
ಸರ್, ಈ ಸ್ಥಳದ ಒಂದು ಆ, ಮಹಿಮೆ ಮತ್ತು ಯಾವ ಜಾಗದಲ್ಲಿದೆ ಅನ್ನೋದನ್ನ ನಮ್ಮ ಶಶಿಧ್ವನಿ ವೀಕ್ಷಕರಿಗೆ ತಿಳಿಸಿ.
ನಾವು ಇವತ್ತು, ನನ್ನ ಹೆಸರು ಸುಬ್ರಹ್ಮಣ್ಯ ಐಸಿರಿ ಅಂತ, ನಮ್ದು ಇಲ್ಲೇ ಇದೇ ಗ್ರಾಮದವ್ರು ನಾವು.
ತಮ್ಮ ತಮ್ಮ ಹೆಸರು?
ಈ ಊರು ಸಾಗರ ತಾಲೂಕಿನ ಭೀಮಕೋಣೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ಯಲಗಳಲೆ ಊರಿನ ಪಕ್ಕದಲ್ಲಿರುವ ಓತುಗೋಡಿನ ಗೌರಿ ಶಿವಾಲಯ, ಕ್ಷೇತ್ರ ಶ್ರೀ ಕ್ಷೇತ್ರ ಗೌರಿ ಶಿವಾಲಯ ಅಂತ ಇಲ್ಲಿಯ ಹೆಸರು ಇರೋಂಥದ್ದು. ಹಾಗೆ ಕೂಡ ಪ್ರತೀತಿ ಕೂಡ ಇದೆ ಇಲ್ಲಿ. ಈ ಶಕ್ತಿಯುತವಾದಂಥ ಸ್ಥಳ ಇದು. ಬಹಳ ಮೂಲವಾಗಿ ಹೇಳಬೇಕು ಅಂದರೆ ಈ ವರದಾ ಮೂಲ ಏನು ವರದಾ ನದಿ ಇದೆ, ಅದರ ಮೂಲ ವರದಾ ಮೂಲ. ಆ ವರದಾ ಮೂಲದಿಂದ ಹರಿದಾರಿಗಳ ದೂರದಲ್ಲಿ ಒಂದೊಂದು ದೇವಸ್ಥಾನಗಳನ್ನು ರಾಜರ ಕಾಲದಲ್ಲಿ ಆ ಕಾಲದಲ್ಲಿ ಕಟ್ಟಿದ್ರು ಅಂತ ಇರೋಂಥ ಒಂದು ಇತಿಹಾಸ. ಅದರ ಮೊದಲ ದೇವಸ್ಥಾನ ಈ ಗೌರಿ ಶಿವಾಲಯ. ಶ್ರೀ ಕ್ಷೇತ್ರ ಗೌರಿ ಶಿವಾಲಯ ಯಾಕೆ ವಿಶೇಷತೆ ಇದೆ ಅಂದರೆ, ಯಾವುದೋ ರಾಜರ ಕಾಲದಲ್ಲಿ ಪ್ರತಿ ವರದಾ ಮೂಲದ ವರದಾ ನದಿಯ ವರದೆಯ ಒಂದು ವರದ ಅಂದರೆ ವರ ಕೊಡುವಂಥ ಒಂದು ವ್ಯವಸ್ಥೆಯಲ್ಲಿ ಪ್ರತಿ ಹರಿದಾರಿ ದೂರಗಳಿಗೆ ಒಂದೊಂದು ದೇವಸ್ಥಾನಗಳನ್ನು ಅವಾಗ ರಾಜರು ನಿರ್ಮಾಣ ಮಾಡಿದರು. ಆ ಹಂತದಲ್ಲಿ ನಮ್ಮೆಲ್ಲರ ಯೋಗ ಸುಯೋಗ ಏನಂದರೆ ಸಾಗರದವರ ಸುಯೋಗ ಇದು. ಇಲ್ಲಿಯ ಗೌರಿ ಶಿವಾಲಯವಾಗಿ ಭಗವಂತನ ಒಂದು ಆಶೀರ್ವಾದ ನಮ್ಮ ಲೋಕಕ್ಕೆ ಸಿಗಲಿ ಅನ್ನೋ ಉದ್ದೇಶದಲ್ಲಿ ಈ ದೇವಸ್ಥಾನಗಳನ್ನ ಹಿರಿಯರು ಕಟ್ಟಿದ್ರು ಹಿಂದೆ. ಅದನ್ನು ಮತ್ತು ಜೀರ್ಣೋದ್ಧಾರ ಮಾಡಿ ಎರಡು ಸಾವಿರದ ಇಸುವಿನ ಈಚೆ ಇಲ್ಲಿಯ ಓತಗೋಡು ಗ್ರಾಮಸ್ಥರು ಮತ್ತು ನಮ್ಮ ಎಲೆಗಳೆಯ ಎಲ್ಲ ಬಂಧು ಬಾಂಧವರು ಸೇರಿಕೊಂಡು, ಸುತ್ತಮುತ್ತಲಿನ ಹಳ್ಳಿಯವರು ಸೇರಿಕೊಂಡು ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ. ಇಲ್ಲಿಯ ಇನ್ನೊಂದು ವಿಶೇಷ ಅಂದ್ರೆ ಸರ್, ಇದು ಎದುರುಗಡೆ ಒಂದು ಪುಷ್ಕರಣಿ ಇದೆ. ಸಾಧಾರಣ ದೇವಸ್ಥಾನದ ಎದುರುಗಡೆ ಪುಷ್ಕರಣಿ ಆ ವರದೆಯ ವರದಿಂದ ಸಿಕ್ಕಿರೋವಂಥದ್ದು ಅನ್ನುವ ಒಂದು ಪ್ರತೀತಿ ಕೂಡ ಇದೆ. ಅಂಥದ್ರಲ್ಲಿ ವಿಶೇಷ ಏನು ಅಂದ್ರೆ, ಇದಕ್ಕೆ ದಕ್ಷಿಣ ಕಾಶಿ ಅಂತ ಕೂಡ ಪುಷ್ಕರಣಿಯ ವಿಭಾಗದಲ್ಲಿ ಹೇಳ್ತಾರೆ ಅಂತ. ಯಾಕೆಂದ್ರೆ ಇಲ್ಲಿ ಒಂದು ವಿಶೇಷ ಇದೆ. ನೀವು ಭಗವಂತನಲ್ಲಿ ನಿಮ್ಮ ಸಾಕಾರಗಳು ಆಗುತ್ತೋ ಇಲ್ವೋ ಅಂತ ಪ್ರಶ್ನೆ ಮಾಡಿದವಾಗ ಅದಕ್ಕೆ ನೀವು ದೇವರ ಎದುರಿನಲ್ಲಿ ಪತ್ರೆಯನ್ನು ಪೂಜೆ ಮಾಡಿ ಪುಷ್ಕರಣಿಯಲ್ಲಿ ಹಾಕಿದರೆ ಅದು ಮುಳುಗಿದರೆ ನಿಮ್ಮ ಎಲ್ಲ ಒಂದು ಏನು ಮನಸ್ಸಿನ ಸಂಕಲ್ಪಗಳಿದೆ ಅದು ಸಿದ್ಧಿ ಆಗತ್ತೆ, ಇಷ್ಟಾರ್ಥ ಸಿದ್ಧಿ ಆಗತ್ತೆ ಅನ್ನೋ ಒಂದು ಕೂಡ ಇಲ್ಲಿ ಪ್ರಚಲಿತವಾಗಿರೋಂಥದ್ದು.
ಇಷ್ಟಾರ್ಥ ಇಷ್ಟಾರ್ಥಗಳು.
ಅದು ಸಾಕಷ್ಟು ಉದಾಹರಣೆಗಳು, ಸಾವಿರಾರು ಉದಾಹರಣೆಗಳು ಅದನ್ನ ಭಕ್ತರು ಅನುಭವಿಸಿದ್ದಾರೆ. ತಮ್ಮ ಕಷ್ಟಗಳಿಗೆ ಇಲ್ಲಿ ಬಂದು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಸಂಕಲ್ಪ ಕೂಡ ಮಾಡ್ತಾ ಇದ್ದಾರೆ. ಅಂತಹ ಒಂದು ವಿಶೇಷ ಏನು ಅಂದ್ರೆ, ಈ ದೇವಸ್ಥಾನದಲ್ಲಿ ವರ್ಷದಲ್ಲಿ ನಾವು ವಿಶೇಷವಾಗಿ ಗೌರಿ ಅಮಾವಾಸ್ಯೆ ಎಂದು ಇಲ್ಲಿ ಆ ಮಹಿಳೆಯರ ಮಾತೆಯರಿಂದ ಇಲ್ಲಿ ಪೂಜೆ ನಡೆ ನೆರವೇರುತ್ತೆ. ಇಲ್ಲಿ ಎರಡು ವಿಶೇಷ ಇದೆ. ಒಂದು ಗೌರಿ ಮತ್ತು ಶಿವ, ಆ ಲಿಂಗದಲ್ಲಿಯೇ ಎರಡು ಬಣ್ಣಗಳಿದ್ದಾವೆ. ಒಂದು ಜೇನುತುಪ್ಪದ ಕಲರ್ ಇದೆ ಒಂದು ಭಾಗದಲ್ಲಿ, ಒಂದು ಭಾಗದಲ್ಲಿ ಪ್ರಕೃತಿ ಮತ್ತು ಪುರುಷನ ವಿಶೇಷತೆ ಕೂಡ ಇಲ್ಲಿಯ ಆ ಆ ಬಿಂಬದಲ್ಲಿ, ದೇವರ ಬಿಂಬದಲ್ಲಿ ಕೂಡ ನಾವೆಲ್ಲರೂ ನೋಡ್ಬೋದು. ಅಂತ ವಿಶೇಷಕ್ಕಾಗಿ ಇಲ್ಲಿ ಗೌರೀಶ್ವರ ದೇವಸ್ಥಾನ, ಗೌರಿ ಶಿವಾಲಯ ಆ ರೀತಿಯಲ್ಲಿ ಹೆಸರು ಬಂದಿದ್ದು ಅನ್ನೋದು ಐತಿಹಾಸಿಕವಾಗಿ ಇರೋ ಅಂಥದ್ದು. ವಾರ್ಷಿಕವಾಗಿ ಇಲ್ಲಿ ಗೌರಿ ಅಮಾವಾಸ್ಯೆ ವಿಶೇಷವಾಗಿ ನಡೆಯುತ್ತೆ. ಅವತ್ತು ಕೂಡ ಶ್ರೀರಕ್ಷೆಗಾಗಿ ದೂರದ ಎಲ್ಲ ಊರುಗಳಿಂದ ಹೆಣ್ಮಕ್ಳು ಬರ್ತಾರೆ, ಇಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಅವತ್ತು ಕೂಡ ವಿಶೇಷವಾದ ಕಾರ್ಯಕ್ರಮ ನೆರವೇರುತ್ತೆ. ಇನ್ನು ಬಹಳ ವಿಶೇಷ ಅಂದ್ರೆ ಶಿವರಾತ್ರಿ ತುಂಬಾ ತುಂಬಾ ವಿಶೇಷ ಇದೆ. ಅದು ಹಳೆ ಇತಿಹಾಸಗಳನ್ನ ಹೇಳಲಿಕ್ಕೆ ಹೋದ್ರೆ ಬಹುಶಃ ನಾವು ನಮ್ಮ ಸಂಕ್ಷಿಪ್ತ ನಮಗೆ ಗೊತ್ತಿರೋಂಥದ್ದು, ಪೂರ್ಣ ನಮ್ಗೆ ಖಂಡಿತ ಗೊತ್ತಿಲ್ಲ. ಆ ರಾಜರ ಕಾಲದಲ್ಲಿ ಇಲ್ಲಿ ಆ ಸಂತೆಗಳು ನಡೀತಿತ್ತು, ಜಾತ್ರೆಗಳು ನಡೀತಿತ್ತು ಅಂತ. ಯಾವ ರೀತಿ ಹಿಂದೆ ಒಳ್ಳೆಯ ಅರ್ಥಪೂರ್ಣವಾಗಿತ್ತು ಅಂದ್ರೆ, ಇವತ್ತು ಬಹುಶಃ ನಿಮಗೂ ಗೊತ್ತು, ಸಾಕಷ್ಟು ಎಲ್ಲ ಕಡೆ ನೀವು ಓಡಾಡ್ತೀರಾ, ಕೆಲವೊಂದು ಯಾಕೆ ಹೀಗೆ ಅಂತ ಅರ್ಥ ಆಗೋದಿಲ್ಲ ಅಂತ. ಆದ್ರೆ ಇಲ್ಲಿ ಹೇಗೆ ಕೇಳಿ, ಇತಿಹಾಸ ಏನ್ ಹೇಳುತ್ತೆ ಅಂದ್ರೆ, ಇಲ್ಲಿ ಅವಾಗ ಜಾತ್ರೆ ನಡೀತಿತ್ತು ಅಂತ. ಕರೆಕ್ಟಾಗಿ ಶಿವರಾತ್ರಿಗೆ ಜಾತ್ರೆ ನಡೀತಿತ್ತಂತೆ. ಈ ಭಾಗದ ಎಲ್ಲರೂ ಇಲ್ಲಿ ದವಸ ಧಾನ್ಯಗಳನ್ನು ಖರೀದಿ ಮಾಡ್ತಿದ್ರು ಅಂತ.
ಓಹೋ,
ಈ ನಾರ್ತ್ ಕರ್ನಾಟಕದಿಂದ ಇಲ್ಲಿ ಬೇಳೆಕಾಳುಗಳು ಬರ್ತಿತ್ತು ಇಲ್ಲಿಗೆ. ಈ ಎಲ್ಲರೂ ನೋಡಿ, ಇದು ಎಷ್ಟು ರೈಟ್ ಟೈಮ್ ಅಂದ್ರೆ ಇದು ಈ ಸಮಯದಲ್ಲಿ ಹೊಸದಾಗಿ ದವಸ ಧಾನ್ಯಗಳು ಬರುವಂಥದ್ದು ನಿಮಗೂ ಗೊತ್ತು. ಸಹಜವಾಗಿ ಹೊಸದಾಗಿ ಬಂದಂಥ ಫಸಲುಗಳು, ಬೇಳೆಕಾಳು, ನೀವು ಉದ್ದಿನ ಬೇಳೆ ಇರ್ಬೋದು, ಗೋಧಿ ಇರ್ಬೋದು, ಆ ಕಾಲದಲ್ಲಿ ಅದನ್ನ ಮನಗಂಡು ಇಲ್ಲೊಂದು ಜಾತ್ರೆ ನೆರವೇರಿಸ್ತಿದ್ರು ಅಂತ ರಾಜರ ಕಾಲದಲ್ಲಿ ಇರೋಂಥ ಇತಿಹಾಸಗಳಿದೆ. ಇಲ್ಲಿ ಎಲ್ಲ ಗದ್ದೆ ಬಯಲಿನಲ್ಲಿ ಅವರೆಲ್ಲ ಬಂದು ಮಾರಾಟಕ್ಕೆ ಸಿದ್ಧವಾಗಿ ಬರ್ತಿದ್ರು. ಭಕ್ತಾದಿಗಳು ಇಲ್ಲಿ ಬಂದವರು ಅವ್ರಿಗೆ ವಾರ್ಷಿಕವಾಗಿ ಏನ್ ಬೇಕು ಒಂದು ವರ್ಷಕ್ಕೆ, ಎಷ್ಟು ಚೆನ್ನಾಗಿದೆ ನೋಡಿ ಇದು, ಆ ತಮಗೇನು ಬೇಕೋ ಅದನ್ನ ಇಲ್ಲಿ ಖರೀದಿ ಮಾಡ್ಕೊಂಡು ಹೋಗ್ತಿದ್ರು ಅಂತ.
ಹೌದು ಸಿಸ್ಟಮ್
ಆ ರೀತಿ ಇತಿಹಾಸ ಕೂಡ ಇಲ್ಲಿದೆ. ನಮಗೂ ಅಪೇಕ್ಷೆ ಇದೆ, ನಿಮ್ಮ ಸಹಕಾರಗಳು ನಮಗ್ ಬೇಕು. ನಾವು ಬಂದ ಭಕ್ತ ಬಾಂಧವರಲ್ಲಿ ಕೇಳ್ಕೊಳ್ಳೋದೇನೆ, ಮುಂದೊಂದು ದಿವಸ ಹಳೆ ಇತಿಹಾಸಗಳು ಮತ್ತೆ ಮರುಕಳಿಸ್ಲೇಬೇಕಲ್ವಾ, ಆ ವಿಜೃಂಭಣೆ ಖಂಡಿತ ಬರಬೇಕು ಅನ್ನೋ ಕಾರಣಕ್ಕಾಗಿ ನಾವು ಪ್ರತಿ ವರ್ಷನೂ ಅದನ್ನ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ.
ಖಂಡಿತ.
ಜನರಿಗೆ ಅನುಕೂಲ ಆಗೋ ಹಾಗೆ, ಲೋಕ ಕಲ್ಯಾಣ ಆಗೋ ಹಾಗೆ ಇಲ್ಲಿ ಮತ್ತೆ ಪುನಃ ಜಾತ್ರೆಯ ಹಳೆಯ ವಿಜೃಂಭಣೆ ಮತ್ತೆ ಬರಬೇಕು ಅನ್ನೋ ಆಸೆ ನಮ್ಮೆಲ್ಲರಿಗಿದೆ. ಆ ಎಲ್ಲ ಭಕ್ತಾದಿಗಳಲ್ಲಿ ಕೇಳೋದಿಷ್ಟನೇ, ಬನ್ನಿ ಒಮ್ಮೆ ಈ ದೇವರ ಒಂದು ದರ್ಶನ ಮಾಡಿ ನಿಮ್ಮ ಮನಸ್ಸಿನ ಸಂಕಲ್ಪಗಳನ್ನು ಮಾಡಿಕೊಂಡು ಎದುರೆಲ್ಲರ ಪುಷ್ಕರಣಿನಲ್ಲಿ ನಿಮ್ಮ ಆ ಮನಸ್ಸಿನಲ್ಲಿ ಇರೋಂಥ ವ್ಯವಸ್ಥೆಗಳನ್ನ ತಿಳ್ಕೊಳ್ಳಿಕ್ಕೆ ಅವಕಾಶಗಳಿದೆ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೇನೆ.
ಮತ್ತೆ ಈಗ ನಾವು ಕೇಳ್ಪಟ್ಟಿದ್ದೀವಿ, ಈಗ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಮಕ್ಕಳು ಅಂದರೆ ವಿದ್ಯಾರ್ಥಿಗಳು ಬಂದು ಪುಷ್ಕರಣಿಯಲ್ಲಿ ಮತ್ತು ದೇವರ ಸನ್ನಿಧಿನಲ್ಲಿ ಬೇಡ್ಕೊಂಡು ಹೋದ್ರೆ ಅವರ ಇಷ್ಟಾರ್ಥಗಳು ಅಂದರೆ ಅವರ ಹಾ ಅವರ ವಿದ್ಯಾರ್ಥಿ ಜೀವನದ ಅವರು ಅವರ ಒಂದು ಉಜ್ವಲ ಭವಿಷ್ಯಕ್ಕಾಗಿ ಅವರು ಇಲ್ಲಿ ಬೇಡ್ಕೊಳ್ತಾರೆ ಅನ್ನೋ ಒಂದು ಒಂದು ಪ್ರತೀತಿ.
ಹೇಳಿ, ಸಿದ್ಧಿ ಆಗತ್ತೆ. ಸರಿ, ಬಹಳಷ್ಟು ಜನ ಬಹಳಷ್ಟು ಜನ ಮಕ್ಕಳು ಈ ಸುತ್ತಮುತ್ತಲಿನವರು ಗೊತ್ತಿದ್ದವರು, ಆ ಶಕ್ತಿಯ ಒಂದು ಅಪೇಕ್ಷೆ ಇದ್ದವ್ರು ಖಂಡಿತ ಇಲ್ಲಿ ಬರ್ತಾರೆ. ಬಂದು ಇಲ್ಲಿ ಸಂಕಲ್ಪ ಮಾಡಿ ಅವರ ಪ್ರಾರ್ಥನೆಯನ್ನ ದೇವರಿಗೆ ಸಲ್ಲಿಸಿ, ಎಷ್ಟು ಕ್ಯೂರಿಯಾಸಿಟಿ ಇರುತ್ತೆ ಅಂದ್ರೆ ಮಕ್ಕಳಿಗೆ, ಅವರು ಕೂಡ ದೇವರ ಹತ್ರ ಪ್ರಾರ್ಥನೆ ಮಾಡಿ, ನೀವು ನಂಬಲ್ಲ ಹೇಳಿದ್ರೆ ಆ ಪತ್ರೆಯನ್ನ ತೆಗೆದು ದೇವರ ಪಾದದಲ್ಲಿ ಇಟ್ಟು ಅದನ್ನು ತಂದು ತೀರ್ಥದಲ್ಲಿ ಹಾಕೊಂಡು ತಮ್ಮ ಮುಂದೆ ಏನಾಗುತ್ತೆ ಭವಿಷ್ಯ, ಆ ರೀತಿಯ ಭವಿಷ್ಯತ್ತನ್ನು ಇಲ್ಲಿ ಸಂಕಲ್ಪ ಮುಖೇನ ಕೂಡ ಪಡಿತಾ ಇದ್ದಾರೆ.
ಹೌದು
ಅದು ತುಂಬಾ ಶಕ್ತಿಯುತವಾಗಿದೆ. ಆ ಬಹುಶಃ ಯಾವಾಗಲೂ ನಾವು ಹೇಳೋದಿದೆ, ಈ ಶಕ್ತಿಗಳು ಗೊತ್ತಾಗೋದು ಹೇಗೆ ಅಂತ. ಬಹುಶಃ ವೈರು ಮುಟ್ಟಿದ್ರೆ ಕರೆಂಟಿನ ಆಗಲ್ಲ, ಅನುಭವಗಳ ಫೀಲಿಂಗ್ ಸಿಗಲ್ಲ ನಮಗೆ. ಹಾಗೇನೆ ದೇವರ ಶಕ್ತಿ ಕೂಡ, ದೇವರ ಸಾನ್ನಿಧ್ಯದಲ್ಲಿ ನೀವು ಅದನ್ನ ಎಂಜಾಯ್ ಮಾಡಿದ್ರೆ ಖಂಡಿತ ಆ ಫಲ ಕೊಡೋ ಅಂತ ವ್ಯವಸ್ಥೆಗಳು ಖಂಡಿತ ನೆರವೇರುತ್ತೆ. ಸಾವಿರಾರು ಜನ ಶಿವರಾತ್ರಿಯ ಇವತ್ತಿನ ಅನ್ನದಾಸೋಹದಲ್ಲಿ, ಪ್ರಸಾದ ಭೋಜನದಲ್ಲಿ ಆ ಪರಸ್ಪರ ಎಷ್ಟು ಚಂದ ಇದೆ ಅಂದ್ರೆ, ನೀವು ಬಹುಶಃ ಈಗ ಅಲ್ಲಿ ನೋಡಿದ್ರ ನೀವು ಬಳಸ್ಬೋದು, ನೀವು ಸೇರ್ಕೋಬೋದು, ನೀವು ಅರ್ಚನೆ ಮಾಡ್ಬೋದು.
ಹೌದು ಹೌದು ನೋಡಿ ಹೌದು ಹೌದು
ಈ ಎಲ್ಲ ವ್ಯವಸ್ಥೆ ಕೂಡ ಈ ಗೌರಿ ಶಿವಾಲಯದಲ್ಲಿ ಆ ಸಮನ್ವಯ ಅನ್ನೋದು, ಲೋಕ ಕಲ್ಯಾಣ ಅನ್ನೋದು ಎಲ್ಲ ಕಡೆ ನೀವು ನೋಡ್ಲಿಕ್ಕೆ ಅವಕಾಶಗಳಿದೆ.
ಖಂಡಿತ.
ಮುಂದೂ ಕೂಡ ನಿಮ್ಮ ಎಲ್ಲರ ಸಹಕಾರ ಬೇಕು, ನಮ್ಗೆ ಇಲ್ಲಿ ಜಾತ್ರೆ ನಡಿಬೇಕು ಅಂತ ಹೇಳೋದು ನಮ್ಮ ಇಡೀ ಊರಿನವರ, ನಮ್ಮ ಸಮಿತಿಯವರೆಲ್ಲರ ಅಪೇಕ್ಷೆ. ಸೂರ್ನಾರಾಯಣ ಇವರು ಅಧ್ಯಕ್ಷರು ಈ ಸಮಿತಿದು, ಆ ರವೀಂದ್ರ ಓತುಗೋಡು ಇಲ್ಲಿಯ ಕಾರ್ಯದರ್ಶಿ ಕೂಡ.
ಸರ್, ತುಳಸಿ ಕಟ್ಟೆಯ ವಿಶೇಷ.
ನಾವೆಲ್ಲ ಅದು ಶಿಲಾಮಯವಾದಂತ ತುಳಸಿ ಕಟ್ಟೆ ನೋಡಿ, ರಾಜರ ಕಾಲದ ಬಹಳ ವಿಶೇಷವಾಗಿ ಈಗ ಏನಾಗಿದೆ ಅಂದ್ರೆ ಎಲ್ಲೂ ನೋಡ್ಲಿಕ್ಕೆ ಸಿಗಲ್ಲ.
One second sir.
ಗೌರಿ ತಪಸ್ ಮಾಡಿದ ಜಾಗ ಅಂತ ಪ್ರತೀತಿ.
ಸರ್, ಈಗ ಈ ಕ್ಷೇತ್ರದಲ್ಲಿ ತುಳಸಿ ಕಟ್ಟೆ ಏನಿದೆ, ಇಷ್ಟು ದೊಡ್ಡದ ಅಂದ್ರೆ ಎಷ್ಟು ಹೆಚ್ಚು ಕಮ್ಮಿ ನಾಲ್ಕು ಅಡಿ ಇದೆ ಸರ್.
ಹಾಂ, ನಾಲ್ಕು
ಇಷ್ಟು ದೊಡ್ಡ ಗಾತ್ರದ ಯಾವ ಪುಣ್ಯಾತ್ಮ ಕಟ್ಟಿದ್ರನ್ನು ಮಾಡಿದ್ರೇನೋ ಗೊತ್ತಿಲ್ಲ.
ಗೊತ್ತಿಲ್ಲ ನಿಜವಾಗ್ಲೂ. ಇದು ಇದು ಒಂದು ಇತಿಹಾಸಗಳು ಗೊತ್ತಿಲ್ಲ ಸರ್.
ಎಷ್ಟು ವರ್ಷದ ಇತಿಹಾಸ ಸರ್ ಇದ್ರ ಬಗ್ಗೆ?
ಬಹಳ ಹಿಂದೆ ರಾಜರ ಕಾಲದಲ್ಲಿ ನಾವೇನು ಈಗ ಹೇಳಿದ್ವೋ, ವರದಾ ನದಿಯ ಒಂದೊಂದು ಭಾಗದಲ್ಲಿ ಒಂದೊಂದು ದೇವಸ್ಥಾನಗಳನ್ನು ಕಟ್ತಾ ಬಂದರು ವರದಾ ನದಿಯಿಂದ ಹರಿದಾರಿದುರುಗಳಲ್ಲಿ ಅಂತೇಳಿ ಏನು ಹೇಳಿದ್ವೋ ಅದರ ವಿಶೇಷತೆ ಕೂಡ ಇದ್ದೇನೆ. ಆ ಕಾಲದಲ್ಲೇ ಶಿಲಾಮಯವಾಗಿ ಆ ನೋಡಿ ಇವೆಲ್ಲ ಏಕಶಿಲೆಗಳು ಅಂತ. ನಿಮ್ಗೆ ವಿಶೇಷ ಏನಂದ್ರೆ ಒಂದೊಂದು ಕಲ್ಲುಗಳು ಸಹ ಆ ಕಾಲದಲ್ಲಿ, ಇವತ್ತಿನ ಟೆಕ್ನಾಲಜಿ ಬಹಳ ಮುಂದುವರೆದಿದೆ, ಅದು ವಿಶೇಷ ಅಲ್ಲ. ಆ ಕಾಲದಲ್ಲಿ ಕೈ ಕೆತ್ತನೆಯಲ್ಲಿ ಇವನ್ನೆಲ್ಲ ಮಾಡಿದ್ರಲ್ಲ, ಈ ಜನರಿಗೊಂದು ಶಕ್ತಿ ಇದೆ, ಅದನ್ನು ಜನರಿಗೆ ಸಿಗಬೇಕು, ಆ ಅವರ ಫೀಲಿಂಗ್ಸ್ಗಳು ನೆರವೇರಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಸರ್ ವಿಶೇಷವಾಗಿ ಮೂರು ಸ್ಥಳಗಳನ್ನು ಬಹಳ ವಿಶೇಷವಾಗಿ ನಾವು ಶಕ್ತಿ ಕೇಂದ್ರ ಅಂತ ಯೋಚನೆ ಮಾಡಿದೆ. ಒಂದು ಆಚೆಯ ಭಾಗ, ದೇವಸ್ಥಾನದ ಆಚೆಯ ಭಾಗದಲ್ಲಿ ಗೌರಿ ಕಟ್ಟೆ ಅಂತ ಒಂದಿದೆ. ಎರಡನೇದು ಪುಷ್ಕರಣಿ ಮತ್ತು ಈ ಭಾಗದ ತುಳಸಿ ಒಂದು ಕಟ್ಟೆ, ಇನ್ನೊಂದು ದೇವತಾ ಸಾನ್ನಿಧ್ಯ. ಈ ಮೂರುಗಳಲ್ಲೂ ವಿಶೇಷಗಳು ಏನು ಅಂದ್ರೆ, ಗೌರಿ ಬಂದು ಇಲ್ಲಿ ತಪಸ್ಸು ಮಾಡಿದ್ಲು ಅಂತ. ಹಾ, ಆ ಗೌರಿ ಕಟ್ಟೆಗೆ ವಿಶೇಷತೆ ಅದಿದೆ. ಗೌರಿ ಬಂದು ಇಲ್ಲಿ ತಪಸ್ಸು ಮಾಡಿದ್ಲು. ಆ ಗೌರಿಗೆ ಶಿವನ ಮೇಲೆ ಒಂದು ಆ ಒಂದು ಸಿಟ್ಟು ಅನ್ನೋದಕ್ಕಿಂತ ಆ ಶಿವ ಏನೋ ಹೇಳಿದ ವೈಮನಸ್ಸು ಉಳಿದಿತ್ತು ಅಂತ. ಅವಾಗ ಶಿವ ಬಂದು ಇಲ್ಲಿ ಅವಳನ್ನು ಸಮಾಧಾನ ಮಾಡಿ ಇಲ್ಲಿಂದ ಗೌರಿನ ಕರ್ಕೊಂಡು ಹೋದ ಅನ್ನೋದು ತಪಸ್ಸಿನ ಒಂದು, ಅದಕ್ಕೆ ತಪಸ್ಸು ಕೂತ್ಲು ಅವಳು ಅಂತ. ಇದು ಇತಿಹಾಸ ಇರೋಂಥದ್ದು. ಜೊತೆಗೆ ಇಲ್ಲಿ ನಾವು ಕಾರ್ತಿಕ ದೀಪೋತ್ಸವಗಳನ್ನು ನೆರವೇರಿಸ್ತೇವೆ. ಕಾರ್ತಿಕ ದೀಪೋತ್ಸವದಲ್ಲಿ ವಿಶೇಷವಾಗಿ ಇಲ್ಲಿಯ ತುಳಸಿ ಕಟ್ಟೆಗೆ ಜ್ಯೋತಿಯನ್ನು ಬೆಳಗೋದ್ರ ಮೂಲಕ ಪ್ರತಿದಿನ ಇಲ್ಲಿಯ ಲೋಕಲ್ ಎಲ್ಲ ಸ್ಥಳೀಯರೆಲ್ಲರೂ ಬಂದು ಅವರ ಮನಸ್ಸಿನ ಭಾವನೆಗಳನ್ನು ಇಟ್ಟು ಸಂಕಲ್ಪ ಮಾಡಿ ಪೂಜೆ ಮಾಡಿ ಅವರ ಆಶಯಗಳನ್ನು, ವಿಶೇಷವಾಗಿ ಸಂತಾನ ಬಗ್ಗೆ ಕೂಡ ದೇವತಾ ಸಾನ್ನಿಧ್ಯ ಬಹಳ ವಿಶೇಷವಾಗಿದೆ. ಎಲ್ಲೋ ಸಂತಾನ ಬಗ್ಗೆ ಇಲ್ಲದವರು ಬಂದು ಇಲ್ಲಿ ಪ್ರಾರ್ಥನೆ ಮಾಡಿ ಭಗವಂತನಲ್ಲಿ ಅಂತ ನೂರಾರು ನಿದರ್ಶನಗಳು, ಅವರಿಗೆ ಫಲ ಸಿಕ್ಕಂತ ನೂರಾರು ನಿದರ್ಶನಗಳು ಗೌರಿ ಶಿವಾಲಯದ ಒಂದು ಆಶೀರ್ವಾದ.
ಎಷ್ಟು ವರ್ಷದ ಅಂದ್ರೆ ಅಂದಾಜು?
ಅಂದಾಜು ರಾಜರ ಕಾಲದ್ದು ಅಂದ್ರೆ ಸುಮಾರು ಒಂದು ಏಳ್ನೂರು ಎಂಟುನೂರು ವರ್ಷಗಳ ಹಿಂಭಾಗದ ಇರಬಹುದು ಅನ್ನೋದು ಕಲ್ಪನೆ ಅಷ್ಟೇ.
ತುಳಸಿ
ಅದಕ್ಕೂ ಇನ್ನು ಇತಿಹಾಸಗಳು ಸಿಕ್ಕಿಲ್ಲ.
ಏಳುನೂರು ವರ್ಷದ ಇತಿಹಾಸ ತುಳಸಿ ಕಟ್ಟೆಗೆ.
ಹೌದು. ಹ್ಮ್
ನೋಡಿ ಮುಂದೆ ಗೌರಿ
ಆಚೆ ಗೌರಿ ಗೌ
ಇದಕ್ಕೆ ಇಲ್ಲೇ ಜಾಗನ ಹಿಂಗೆಲ್ಲಾದ್ರೂ ಒಂದು ಮಾಡ್ತಾರೆ.
ಹ್ಮ್
ಇಲ್ಲ, ಅದು ಜಾಗ
ಅಲ್ಲ, ಅದು ಕೆಲವೊಂದು ಆಗಮೋಕ್ತವಾಗಿ ನಾವು
ಇಲ್ಲೇ ಆಗ್ಬೇಕು ಅಂತ
ಹಾಂ
ಬದಲಾವಣೆ ಮಾಡ್ಲಿಕ್ಕಾಗಲ್ಲ.
ಅಲ್ಲಲ್ಲ, ಅದ್ರ ಬೇಡಿಕೆ ಇಲ್ಲೇ ಅಂತ.
ಬರಕ್ ಬರೋದಿಲ್ಲ ಬರೋದಿಲ್ಲ.
ಹೌದೌದು
ವರದಾದಿ ಕಾಂಟ್ಯಾಕ್ಟ್ ಇತ್ತು.
ಅಲ್ಲ, ಹಾ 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 ಹಾ
ವರದಾದಿಗೆ ಕಾಂಟ್ಯಾಕ್ಟ್ ಇದ್ದ ಜಾಗ ಇದು. ಅದು ವರದಾ ನದಿ ಬಂದು ನೀರು.
ಹ್ಮ್ ಹೆಂಗ್ ಮಾಡಿಟ್ರು
ವರದಾ ನದಿಗೆ.
ಹೌದು, ವರದಾ ತೀರ್ಥ ಇದು.
ರೋಡಲ್ಲಿ. ನಾನ್.
ಓಹೋ, ವರದೆಯ ಮೂಲ ಕ್ಷೇತ್ರ.
ಹೌದು ಹೌದು, ಮೂಲದ ಮೊದಲನೇ ದೇವಸ್ಥಾನವಲ್ಲ ಅದು.
ಓಹೋ,
ಎಲ್ಲ ಕಡೆ ಏನ್ ಮಾಡಿದಾರೆ ಅಂದ್ರೆ ವರದೆಯಿಂದ ಬರೋ
ಒಂದು ವರದೆಯ ಮೂಲ ಕ್ಷೇತ್ರ, ವರದಾ ನದಿಯ ಮೂಲ ಕ್ಷೇತ್ರ, ಈ ಒಂದು ಪುಣ್ಯಕ್ಷೇತ್ರದ ಒಂದು ಪುಷ್ಕರಣಿ ಬಗ್ಗೆ ತಿಳಿಸ್ಬೋದಾ ನಮ್ಮ ವೀಕ್ಷಕರಿಗೆ?
ಸರಿ. ಹೇಗೆ ಅಂದ್ರೆ ಆ ಹಿಂದಿನ ಅವರೆಲ್ಲ ಒಳ್ಳೆಯ ಕೆಲಸಗಳು ಅರ್ಥಪೂರ್ಣವಾಗಿರುವಂಥದ್ದು ಹೇಳಲಿಕ್ಕೆ ಇದೊಂದು ಉದಾಹರಣೆ ಕೂಡ ಅಂತ. ದೇವಸ್ಥಾನಗಳನ್ನು ಕಟ್ತಾ ಅಲ್ಲಿಯ ಅವಶ್ಯಕತೆಗೆ ಅನುಸಾರವಾಗಿ ಅಲ್ಲಿಯ ನೀರಿನ ವ್ಯವಸ್ಥೆ ಇರ್ಬೋದು, ಅಭಿಷೇಕಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನಿರ್ಬೋದು. ನೋಡಿ, ರಾಜರ ಕಾಲದಲ್ಲಿ ಬಹಳ ವಿಶೇಷವಾಗಿ ತೀರ್ಥಗಳನ್ನು ಮಾಡಿದರು. ಪ್ರತಿ ದಿವಸ ಇಲ್ಲಿಯ ನೀರಿಂದನೇ ದೇವರಿಗೆ, ಶ್ರೀದೇವರಿಗೆ ಅಭಿಷೇಕ ಆಗುವಂಥ ವ್ಯವಸ್ಥೆ ಕೂಡ ಇಲ್ಲಿ ನಡೀತದೆ. ಇದರ ನಿರ್ಮಾಣವನ್ನು ನೋಡಿದರೆ ನಾವು ಯೋಚನೆ ಮಾಡ್ಲಿಕ್ಕೆ ಇರೋದೇನೆಂದ್ರೆ, ಬಹುಶಃ ಇವತ್ತು ನಾವು ಮಿಷನರಿಗಳಲ್ಲಿ ಜೆ ಸಿ ಬಿಗಳಲ್ಲಿ ಕಲ್ಲನ್ನು ಇಡ್ತೇವೆ. ಆ ಕಾಲದಲ್ಲಿ ಮನುಷ್ಯರೇ ಸಹ ಇದನ್ನು ಎತ್ತಿ ಇಡುವಂತಹ ಒಂದು ವ್ಯವಸ್ಥೆಗಳ, ಬಹುಶಃ ಆ ಕಲ್ಲುಗಳನ್ನು ಇವತ್ತಾದ್ರೆ ನಾವು ಒಂದು ಆರು ಜನವೂ ಕೂಡ ಅದನ್ನ ಎತ್ತಲಿಕ್ಕೆ ಆಗದೆ ಇದ್ದಷ್ಟು ದೊಡ್ಡ ದೊಡ್ಡ ಕಲ್ಲುಗಳನ್ನು ಹಾ ಬೃಹತ್ ಗಾತ್ರದ ಕಲ್ಲುಗಳಲ್ಲಿ ನಿರ್ಮಾಣ ಮಾಡಿದ್ದಾರೆ.
ಬೃಹತ್ ಗಾತ್ರದ
ಶಾಶ್ವತವಾಗಿರೋಂಥ ಕೆಲಸಗಳನ್ನು ಮಾಡ್ತಿದ್ರು ಹಳಬರು ಅಂತ. ಈಗಾಗಲೇ ನಾವು ತುಳಸಿಕಟ್ಟೆ ಬಗ್ಗೆ ಮಾತಾಡಿದ್ದೀವಿ, ಏಳ್ನೂರು ವರ್ಷಗಳ ಇತಿಹಾಸ, ಅದೇ ಇತಿಹಾಸ ಕೂಡ ಈ ಪುಷ್ಕರಣಿಗಿದೆ ಅಂತ.
ಸರ್ ಎಷ್ಟು ಆಳ ಇರ್ಬೋದು?
ಇಲ್ಲಿಯ ಇದು ಹೆಚ್ಚಿನ ಆಳ ವಿಶೇಷವಾಗಿಲ್ಲ, ಆದರೂ ನೀರು ಕಾಯಮಾಗಿ ನೀರು ಮಧ್ಯೆ ಒಂದು ಬಾವಿಯ ಒಂದು ವ್ಯವಸ್ಥೆನ ಅಲ್ಲಿಯ ಡಸ್ಟ್ ಕಲೆಕ್ಟ್ ಆಗಲಿ ಅನ್ನೋ ಕಾರಣಕ್ಕೆ ಇತ್ತೀಚೆಗೆ ನಾವು ನಿರ್ಮಾಣ ಮಾಡ್ಕೊಂಡಿರೋಂಥದ್ದು.
ಬಾವಿ ಇದೆ ಒಂದು. ಹಾಂ ಹಾಂ
ಮೊದಲು ಏನಿತ್ತು, ಶಾಸ್ತ್ರೀಯವಾಗಿ ಆಗಮೋಕ್ತವಾಗಿ ಅದರ ಅಳತೆ ಮತ್ತು ಎತ್ತರಗಳನ್ನು ಅಂದಿನ ಕಾಲಕ್ಕೆ ಸರಿಯಾಗಿ ಅವರು ಮಾಡಿಕೊಟ್ಟಿದ್ದಾರೆ ನಮಗೆ.
ಹಾಂ ಹಾಂ
ಇಲ್ಲಿದೆ ಇಲ್ಲಿಯ ನೀರಿಂದನೇ ನಾವು ದೇವರ ಅಭಿಷೇಕವನ್ನು ಮಾಡಿ ನಡೆಸುವಂಥ ವ್ಯವಸ್ಥೆಗಳು ದೈನಂದಿನ ಪೂಜಾ ಕೈಂಕರ್ಯಗಳಾಗಿದೆ ಅಂತ.
ವರದಾ ಮೂಲದಿಂದ ಬರತಕ್ಕಂಥ ನೀರು.
ವರದೆಯ ತೀರ್ಥ ನೋಡಿ, ಇದು ಪಕ್ಕದಲ್ಲೇ ಇಲ್ಲಿ ಇಲ್ಲಿಯಿಂದ ಇಲ್ಲಿಂದ ಒಂದು ಇಪ್ಪತ್ತು ಮೀಟರ್ ದೂರದಲ್ಲಿ ವರದಾ ನದಿ ಹರಿತಾ ಇದೆ.
ಫಸ್ಟ್ ಇಲ್ಲಿಗೆ ಬರೋದು.
ಬ್ಯಾಕ್ ಸೈಡ್ ನಿಮಗೆ ಈಗ ನೀವಲ್ಲಿ ಊಟ ಮಾಡಿದ್ರೆ ಅಲ್ಲಿ ಬ್ಯಾಕ್ ಸೈಡ್ ಅಲ್ಲಿದೆ. ಅಲ್ಲಿಂದ ಇಲ್ಲಿಗೆ ಒಂದು ಇನ್ಬಿಲ್ಟ್ ಆ ಕಲ್ಲಿನ ಶಿಲಾಮಯವಾದಂತಹ ಒಂದು ಒಗದಿ ಅಂತ ಹೇಳ್ತೇವೆ ನಾವು ಹಳೆ ಕಾಲದಲ್ಲಿ.
ಹಾಂ ಹಾಂ
ಆ ಒಂದು ಚಾನಲನ್ನು ನಿರ್ಮಾಣ ಮಾಡಿ, ಅದು ಶಿಲೆಯದ್ದು, ಹೌದು, ಅದು ಕೂಡ ಇತಿಹಾಸ.
ಅದು ಅದು ಇತಿಹಾಸನೇ.
ಹೌದು.
ಓ
ಶಿಲೆ ಇದ್ದದ್ದು ಅಲ್ಲಿಂದ ಇಲ್ಲಿವರೆಗೆ, ಆ ವರದಾ ನದಿಯಿಂದ ಇಲ್ಲಿಯವರೆಗೆ ಪುಷ್ಕರಣಿಯವರೆಗೆ ಆ ಚಾನಲನ್ನು ಮಾಡಿ ಒಗದಿಯನ್ನು ಮಾಡಿ ಕೊಟ್ಟು ಶಿಲಾಮಯವಾದಂಥ ಕೊಟ್ಟಿರೋಂಥದ್ದು ನೋಡಿ, ಅದು ಹೇಗಿದೆ ನೋಡಿ.
ನಾವೊಂದೆಲ್ಲ ಮಾತಾಡುವಾಗ
ಮಾತಾಡಿ.
ನೀರು ನೀರು ನೀರು
ಒಂದು ಔಟ್ ಆಫ್ ಜನರಲ್ ಲಿಟರೇಚರ್ ಹೇಳಬೇಕು ಅಂದ್ರೆ, ಈ ಪುಷ್ಕರಣಿ ಒಂದು ಸತಿ ನಿಮ್ಮ ಹತ್ರ ಹಂಚ್ಕೊಳ್ಳಿ, ಹೇಳ್ತೀನಿ ಕೇಳ್ಕೊಳ್ಳಿ, ಮೈ ರೋಮಾಂಚನ ಆಗತ್ತೆ ನಿಮ್ಗೆ. ನಾವು ಕತೆ ಹೇಳಿದ್ವಿ ಈ ದೇವಸ್ಥಾನ ಕಲಾ ಸಂಸ್ಥೆ ದೇವಸ್ಥಾನ ಆಗ್ಲೇಬೇಕೇನಾದ್ರು ಮಾಡೋಣ ಅಂತ. ಎಷ್ಟು ಮಜಾ ಆಯ್ತು ಅಂದ್ರೆ ಅದು ಒಂದ್ ದಿವಸ ನಾವು ಈ ಪುಷ್ಕರಣಿನ ಕ್ಲೀನ್ ಮಾಡಿದ್ವಿ. ಅವತ್ತು ಯೋಚನೆ ಇಲ್ಲ, ಅಮಾವಾಸ್ಯೆ ಅವತ್ತು ಗೊತ್ತೇ ಇಲ್ಲ ನಮಗೆ. ಫುಲ್ ನೀರು ಡ್ರೈ ಆಗಿತ್ತು ಆ ಹೊಂಡ. ಅದಕ್ಕೆ ಮರಳು ಹಾಕಿ ಫಿಲ್ಟರಿಂಗ್ ಆಗ್ಲಿ ಅಂತ ಮರಳು ಹಾಕಿ ನಾವು ಅದನ್ನ ರೆಡಿ ಮಾಡಿದ್ವಿ. ಸಾಯಂಕಾಲ ಒಂದೊಂದು ರೆಡಿ ನೀರು ಬಂದಿದೆ ಅಷ್ಟೇ. ಅದಷ್ಟು ನೋಡ್ಕೊಂಡು ನಾವೆಲ್ಲ ಮನೆಗೆ ಹೋಗ್ಬೇಕು. ಯಾರು ಇಲ್ಲ, ಭಟ್ರೊಬ್ರು ಇದ್ದಾರೆ. ಕತ್ಲ ಆದ್ಮೇಲೆ ಒಂದು ಅಮ್ಮ ಬಂದಿದೆ. ಅಮ್ಮ ಬಂದು, ಏ ನನಗೆ ದೇವ್ರು ತೋರ್ಸು ಅಂತ. ಅವ್ರು ಸ್ವಾಭಾವಿಕ, ಇಲ್ಲಲ್ಲಪ್ಪ ದೇವ್ರು ಇಲ್ಲಿಲ್ಲ, ಪದ್ಮಾವತಮ್ಮನ ಮನೆ ಇವ್ರ ಮನೇಲಿ ಇದೆ ಅಂತ ಹೇಳಿದ್ರು. ಪುರಾಣ ಹೇಳಿದ್ರು, ನಾನು ಬ್ಯಾಟ್ರಿ ಬಿಡ್ತೇನೆ, ನೀವು ಅಲ್ಲಿ ಅವ್ರ ಮನೆ ಹೋಗಿ ಕಷ್ಟ, ಆಗಿನ ರಸ್ತೆ ಆಗಿಲ್ಲ. ಅಲ್ಲ, ಕತ್ಲೆ ರಸ್ತೆ ಆಗಿಲ್ಲ ಸರ್ ಅದು. ಅಷ್ಟ್ರ ಮೇಲೆ ನಾವು ಬ್ರಿಡ್ಜನ್ನು ಕೇಳ್ಕೊಂಡು ರೋಹಿಣಿ ನಾಗರಾಜ್ ಅವ್ರು ಯಾರಿದ್ರು ಅವ್ರು ಯಾರು ಮಾಡಿಸ್ಕೊಂಡು ಅವರು ಬಂದರು. ಆಯಿತು, ಇವರು ನಾನು ಬ್ಯಾಟ್ರಿ ತರ್ತೇನೆ ತಡ್ರಿ ಹೇಳಿದ್ರೆ ಅಷ್ಟರೊಳಗೆ ಅವ್ರು ದಾಟಿ ಹೋಗಿದ್ದಾರೆ.
ಹ್ಮ್.
ತಾವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾವು ಹದಿನೈದು ವರ್ಷದಿಂದ ಬರ್ತಾ ಇದ್ದೀವಿ ಕ್ಷೇತ್ರಕ್ಕೆ. ಕ್ಷೇತ್ರದ ಮಹಿಮೆ ತುಂಬ ಅಪಾರವಾಗಿದೆ. ಮತ್ತು ನಾವು ಇಲ್ಲಿಗೆ ಬಂದಿದ್ದರಿಂದ ನಮಗೂ ಕೂಡ ತುಂಬ ಅನುಕೂಲವಾಗಿದೆ. ಮತ್ತು ಇಲ್ಲಿನ ಏನು ಆಡಳಿತ ಮಂಡಳಿಯವರು ತುಂಬ ಪ್ರೀತಿಯಿಂದ, ಅಭಿಮಾನಪೂರ್ವಕವಾಗಿ ಎಲ್ಲರನ್ನೂ ತುಂಬ ಆದರದಿಂದ ಕಂಡುಕೊಂಡು ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವು ತುಂಬ ಹೆಮ್ಮೆ ಪಡ್ತೀವಿ.
ಕ್ಷೇತ್ರ ಒಂಥರ ಶಾಂತವಾದ
ಪ್ರಶಾಂತವಾದ ವಾತಾವರಣ ತುಂಬ ಖುಷಿ ಕೊಡುತ್ತೆ.
ಸ್ವಾಮಿ, ತಾವು ತಮ್ಮ ಅನಿಸಿಕೆ?
ಅದಕ್ಕೆ ಈಗ ಅವ್ರು ಮಾಡ್ತಾಯಿದ್ದಾರಲ್ಲ, ತುಂಬ ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಭಕ್ತಾದಿಗಳು ಎಲ್ಲ ಕೂಡ ಹೆಚ್ಚಿನ ಒಂದು ಸಹಕಾರ ಕೊಟ್ಟರೆ ಇನ್ನೂ ಅಭಿವೃದ್ಧಿ ಹೊಂದಲಿ ಅಂತೇಳೋದು ನನ್ನ ಆಸೆ.
ಅಭಿವೃದ್ಧಿಗೆ ಎಲ್ಲರೂ ಕೈ ಜೋಡಿಸ್ಬೇಕು.
ಆಮೇಲೆ ನಾವು ಒಂದು ನಾಲ್ಕಾರು ವರ್ಷದಿಂದ ಈ ಕಡೆಯಿಂದ ಬರ್ತಾಯಿದ್ದೀವಿ. ಹಿಂದೆ ಏನಾಗಿತ್ತು ಅದು ಗೊತ್ತಿಲ್ಲ ನಮಗೆ. ಈಗ ಬೋಂಡ ಅಂಗಡಿ ಮಾಡ್ತಾಯಿರೋದ್ರಿಂದ ಎಲ್ಲರೂ ಅದೇ ರೋಡಲ್ಲಿ ನಮ್ಮವರೆಲ್ಲ ಓಡಾಡ್ತಾಯಿದ್ದಾರೆ. ಎಲ್ಲರೂ ಚಿರಪರಿಚಿತರು, ಎಲ್ಲರೂ ಮನೆಯವರಿದ್ದಾಗೆ ಇದ್ದಾರೆ. ಹಂಗಾಗಿ ನಮ್ಮ ಜೊತೆಗೂ ಅವ್ರ ಸಂಪರ್ಕ ಜಾಸ್ತಿ ಇದೆ, ಅವ್ರ ಜೊತೆಗೆ ನಮ್ಮ ಸಂಪರ್ಕ ಜಾಸ್ತಿ ಇದೆ. ಯಾವುದೇ ಕಾರ್ಯಕ್ರಮ ನಾವು ಬರ್ತೀವಿ, ಕೈಲಾದ್ದು ಮಾಡ್ತೀವಿ, ಸೇವೆ ಮಾಡ್ತೀವಿ. ಎಲ್ಲರೂ ಸೇರಿ ಮಾಡೋಣ, ಇದು ಅಭಿವೃದ್ಧಿ ಆಗಲಿ ಅನ್ನೋದೇ ನಮ್ಮ ಉದ್ದೇಶ.
ಸ್ಥಳವನ್ನು ಸರ್, ತಾವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಗೌರಿಶಂಕರ ನಾನು ಮೂರು ವರ್ಷ ಆಯ್ತು ಸರ್. ಭಾಳ ನಿಜವಾಗಲೂ ಇಲ್ಲಿ ಆಡಳಿತ ಮಂಡಳಿ ತುಂಬ ಬಂದಂಥ ಭಕ್ತಾದಿಗಳಿಗೆ ಎಲ್ಲ ರೀತಿಯಲ್ಲಿ ವ್ಯವಸ್ಥೆ ಅನುಕೂಲ ಮಾಡಿ ಇನ್ನೂ ಪುನಃ ಬರಬೇಕು ಎಂಬ ಒಂದು ಅಪೇಕ್ಷೆ ಉಂಟಾಗೋ ವಾತಾವರಣ ಇಲ್ಲಿ ಉಂಟಾಗಿದೆ. ಒಂದು ಎರಡನೇದು, ತೋಟದ ಮಧ್ಯೆ ಇರೋದ್ರಿಂದ ಈ ವಾತಾವರಣ ಎಲ್ಲೂ ಸಿಗಲ್ಲ, ಕಾಪಾಗಿದೆ ಇವತ್ತು ಜನಜಂಗುಳಿ ಎಲ್ಲಿ ನೋಡಿದ್ರು ಜನಜಂಗುಳಿ, ಆಮೇಲೆ ನೈರ್ಮಲ್ಯ ಇರೋದಿಲ್ಲ. ಆದರೆ ಇಲ್ಲಿ ಮಾತ್ರ ಭಾಳ ಪ್ರಶಾಂತ ವಾತಾವರಣ. ಇಲ್ಲಿದ್ದು ಬಂದು ಒಂದು ಗಂಟೆ ಕೂತ್ಕೊಂಡ್ರೆ ಹೋಗಕ್ಕೆ ಮನಸ್ಸೇ ಬರಲ್ಲ, ಆ ಥರ ಒಳ್ಳೆಯ ಪರಿಸರ ಇದೆ ಈ ಒಂದು ಗೌರಿಶಂಕರ ಈ ದೇವಾಲಯ. ಇದಕ್ಕೆ ಯಾವುದು ಅಂತಾರೆ? ಗೌರಿ ಶಿವಾಲಯ.
ಗೌರಿ ಶಿವಾಲಯ ಹಾಂ,
ಅಲ್ಲ, ಇದು ಊರು
ಓತುಗೋಡು ಗ್ರಾಮ,
ಓತ್ಕೊಡು ಓತ್ಕೊಡು.
ಓತ್ಗೋಡು ಗ್ರಾಮ.
ಓತುಗೋಡು ಗ್ರಾಮ.
ನಾನು ಮೂರು ವರ್ಷದಿಂದ ನನಗೆ ಭಾಳ ಇಲ್ಲಿಯ ಭಕ್ತಿ, ಈ ದೇವಸ್ಥಾನದ ಬಗ್ಗೆ ಒಂಥರ ತುಂಬ ಆಸಕ್ತಿ ಮೂಡಿ ನಾನು ಆವಾಗವಾಗ ಬರ್ತಾಯಿರ್ತೀನಿ. ಶಿವರಾತ್ರಿಯಲ್ಲಿ ಭಾಳ ಚೆನ್ನಾಗಿ ನಡೆಯುತ್ತೆ ಈ ಕಾರ್ಯಕ್ರಮ, ಪೂಜೆ ಎಲ್ಲ.
ಎರಡು ವರ್ಷ ಆಯಿತು. ಹತ್ತು ವರ್ಷದ ಹಿಂದೆನೇ ನಾವು ಮಳೆಗಾಲದಲ್ಲೊಮ್ಮೆ ವಯಸ್ಸಾದವರೊಬ್ಬರು ನಮ್ಮ ಏರಿಯಾದಿಂದ ಕರ್ಕೊಂಡು ಬಂದಿದ್ದಿಲ್ಲಿ. ನಾನು ವ್ಯಾಪಾರಕ್ಕೆ ಬರ್ತಾ ಇದ್ದೀನಿ, ಒಳ್ಳೆ ದೇವಸ್ಥಾನ ಇದೆ ಅಂತೇಳಿ. ಆದರೆ ಅವತ್ತಿಂದ ಇವತ್ತಿಗೂ ನಾವು ವರ್ಷಕ್ಕೊಮ್ಮೆ ಬರ್ತೀವಿ, ವರ್ಷಕ್ಕೆ ಎರಡು ಸತಿ ಬರ್ತೀವಿ. ಗೌರಿ ಅಮಾವಾಸ್ಯೆಯಲ್ಲಿ ಒಂದು ವಿಶೇಷ ಇರುತ್ತೆ, ಶಿವರಾತ್ರಿಯಲ್ಲೊಂದು. ಆದರೆ ತುಂಬ ಚೆನ್ನಾಗಿದೆ ಇಲ್ಲಿ. ನಂಬಿದರೆ ಮಾತ್ರ ಭಕ್ತರು ಆದಷ್ಟು ಇಲ್ಲಿ ಬಂದರೆ ತುಂಬ ಒಳ್ಳೇದಾಗತ್ತೆ.
ಭಕ್ತರಿಗೆ.
ತುಂಬಾ ಚೆನ್ನಾಗಿ ವ್ಯವಸ್ಥೆ ಇದೆ, ಊಟದಿಂದ ಹಿಡಿದು ಪ್ರತಿಯೊಂದು.